ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರಪ್ಪ, ಯೂಟ್ಯೂಬ್ ಈ ಸದ್ಯ ನೀವು ಈ ಸದ್ಯ ಏನು ನೋಡತ್ತಾರ ಅನ್ನೋದು ನನಗೆ ಗೊತ್ತೈತಿ. RCBದು unbox ಆಗತೈತಿ. unbox ಒಳಗೆ ನಮ್ಮ ಖ್ಯಾತ ಕರ್ನಾಟಕದ ಗಾಯಕರು ಎಲ್ಲರೂ ಅದಾರು. ಅತ್ತರ ಮೇಲೆ ಒಂದು ಟಾಪಿಕ್ ಮಾಡ್ಕೋರಿ, ನಿಮಗೆ ಬೆಸ್ಟ್ ಕ್ಯಾಟಗಿರಿ ಅಂದ್ರೆ ಬೆಸ್ಟ್ ಆಪರ್ಚುನಿಟಿ ಸಿಗ್ತೈತಿ ನಿಮಗೆ ವಿಡಿಯೋಗಳು ನೋಡಾಕ. ಯಾಕಂದ್ರೆ ನಮ್ಮ RCBದು ಇದು unbox ಐತ್ಲ, ಅಂತಿಂಥದ್ದಲ್ಲ, ಅವರು ಹಂಗೆ ಸುಮ್ಮ ಮಾಡೋದಿಲ್ಲ. unbox ಅಂದ್ರೆ ಏನಂದ್ರೆ ಇಡೀ ಕರ್ನಾಟಕ ಮಂದಿ ಅಂದ್ರೆ ನಮ್ಮ RCB ಎಲ್ಲೆಲ್ಲಿಂದ ಜನ ಐತ್ಲ, ಅದಕ್ಕೆ 90 ರೂಪಾಯಿ ಮಾಡ್ಯಾರು RCB unbox ನೋಡಾಕ. ಇದನ್ನು ಕೂಡ ನಮ್ಮ ಯೂಟ್ಯೂಬ್ ಒಳಗೆ ಹೇಳತ್ತವು, ತಿಳ್ಕೊರಿ. ಯಾರ್ಯಾರು ಕೂಡ RCB fans ಅದಾರಿಲ್ಲ, ನಮಗೂ ಸಪೋರ್ಟ್ ಮಾಡಿರಿ, ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿರಿ. ಜೈ RCB. ನಮ್ಮ ಕೊಹ್ಲಿ ಕಾಕ ಮಾತ್ರ ಇದಾನು, ನಾ ಎಟ್ಟ ಎಲ್ಲರೂ ಆ ಕಪ್ ಹೊಡ್ದ್ನಿ ಈ ಕಪ್ ಹೊಡ್ದ್ನಿ ಅಂತ ಟೇಟಸ್ ಇಡ್ತಾರೋ, ನಾ ಯಾವತ್ತೂ ಟೇಟಸ್ ಇಡೋದಿಲ್ಲ ಅಂತ ಇಡಾಕತ್ರ ಎಷ್ಟು ಇಡ್ತಾನೆ ನನಗೆ ಗೊತ್ತಾಗೋಲ್ಲ ಅಂತ ಇದ್ದಾನೆ. ಅಂದ್ರೆ ತಿಳ್ಕೊಂಬಿಡ್ಬೇಕು ನೀವು, ಅವಂದು ಇದು ಎಲ್ಲೈತಿ, ಇವ್ರ ಮೈಂಡ್ ಎಲ್ಲೈತಿ ಅಂತೇಳಿ ಅಂದ್ರೆ ಗೊತ್ತಾದ್ಲ ನಿಮಗೆ. ಅದಕ್ಕೆ ಹೇಳೋದು, ಒಂದು RCB unbox ನಡಿಬೇಕಾದ್ರೆ ಎಷ್ಟು ಜನ ಸೇರ್ತಾರ ಅನ್ನೋದು ಗೊತ್ತಾತು ನಿಮಗೆ. unbox ಅಂದ್ರೆ ಹಂಗೆ ಅಲ್ರಿ, ಈ ಸದ್ಯ ಯೂಟ್ಯೂಬ್ದಾಗ ಫುಲ್ ಟ್ರೆಂಡಿಂಗ್ ವಿಡಿಯೋ ರೀ, ಫುಲ್ ಟ್ರೆಂಡ್ ಆಗೋದು ನೋಡ್ರಿ. ಈಗ ನಾಳಿಂತ್ರ ಅನ್ಬಾಕ್ಸ್ಗೆ ಇಟ್ಟು ಅಮೌಂಟ್ ಖರ್ಚಾತು ಮತ್ತು ಇಷ್ಟು ಮಂದಿ ಬಂದಿರು ಅಂತ ಫುಲ್ ಯೂಟ್ಯೂಬ್ದಾಗ ಇದ ಸರ್ಚ್ ಆಕೈತಿ. ಅದಕ್ಕೋಸ್ಕರ ಹೇಳೋದು, ಇಂಥ ಕ್ಯಾಟಗಿರಿ ಮ್ಯಾಲೆ ನೀವು ಒಂದೊಂದು ಟಾಪಿಕ್ ಮಾಡ್ರೆ ನಿಮಗೂ ಕೂಡ ಹೆಲ್ಪ್ ಆಕತಿ ಯೂಟ್ಯೂಬ್ ನಿಮ್ಮ ವಿಡಿಯೋ ಓಡಾಕ. ಹಂಗೆ ಇನ್ನೊಂದು ಟಾಪಿಕ್ ಏನಂದ್ರಿ, ಯೂಟ್ಯೂಬ್ದವ್ರು ಎಲ್ಲರೂ ನನ್ನೂ ವಿಡಿಯೋ ಓಡೋಲು, ಅದಕ್ಕೋಸ್ಕರ ಹೇಳತನು, ಅಕೌಂಟ್ ಫ್ರೀಸ್ ಆಗಿರ್ತಾವು. ಫ್ರೀಸ್ ಎದ್ರ ಸಂಬಂಧ ಅಂದ್ರೆ ನಾವು ವಿಡಿಯೋ ಡಿಲೀಟ್ ಮಾಡೋದ್ರಿಂದ ಆಕಾವು. ಎಷ್ಟೋ ವೀಡಿಯೋದಾಗೂ ಹೇಳಿದನು, ಆದ್ರೆ ಈಗೂ ಹೇಳದನು, ನಮ್ಮ ವಿಡಿಯೋಗಳ ಅಕೌಂಟ್ ವಿಡಿಯೋಗಳದ್ದು ಡಿಲೀಟ್ ಮಾಡ್ತವಲ್ಲ, ಅದ್ರ ಸಂಬಂಧ ನಮ್ಮ ಅಕೌಂಟ್ಗಳು ಫ್ರೀಸ್ ಆಕಾವು. ಫ್ರೀಸ್ ಅಂದ್ರೆ ಏನೋ ವಿಡಿಯೋ ಓಡೋದಿಲ್ಲ. ಈಗ ನಿಮ್ಮ ಹತ್ರ ಈ ವಿಡಿಯೋ ಬಂದೈತೆ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಬಿಡ್ರಿ ಅದಕ್ಕೆ, ಯಾಕಂದ್ರೆ ನನಗೆ ಸಪೋರ್ಟ್ ಆಕತಿ. ಅಂದ್ರೆ ಬೇರೆದವ್ರು ನೀವು ಹಿಂದಗಡೆ ನಮ್ಮ ವಿಡಿಯೋ ನೋಡ್ಲಿಕ್ಕೂ ನಡಿತೈತಿ, ಆದ್ರೆ ಒಂದು ಲೈಕ್ ಕೊಟ್ರಿ ಅಂದ್ರೆ ಮುಂದಿನ ಬೇರೆ ಇನ್ನು 10-20 ಮಂದಿ ಕಳಿಸ್ತೈತೆ ಅದು. ಅಂದ್ರೆ ನೀವು ಕೂಡ ಹಿಂಗೆ ಬೇಡ್ಕೋಬೇಕು ನಿಮ್ಮ ಅಕೌಂಟ್ ಫ್ರೀಸ್ ಆಗಿರ. ಈ ಸದ್ಯ ನಾನು ಈಗ ಹಿಂಗೆ ಬೇಡ್ಕೊಂಡ ನಮ್ಮ ಸುಳ್ಳು ಯಾಕೆ ಕೇಳು, ನೀವು ನಮ್ಮ ಅಕೌಂಟ್ ನಿಮ್ಮ ನಮ್ಮ ವಿಡಿಯೋ ನಿಮ್ಮ ಇಂತಲ್ಲಿ ಬಂದೈತೆ ಅಂದ್ರೆ ಪ್ಲೀಸ್ ಅದಕ್ಕೊಂದು ಲೈಕ ಶೇರ ಮಾಡಿಬಿಡ್ರಿ, ಚಲೋ ಆಕೈತಿ. ಅಂದ್ರೆ ಅಕೌಂಟ್ ಫ್ರೀಸ್ ಹೋಗೋದು ಸಕ್ಸಸ್ ಆಕೈತಿ ನಮ್ಮದು. ಅಂದ್ರೆ ವಿಡಿಯೋ ಮತ್ತೆ ಟ್ರೆಂಡಿಂಗ್ದಾಗ ಹೊಕ್ಕವು, ಯೂಟ್ಯೂಬ್ ರಿಕಮೆಂಡ್ ಮಾಡ್ಕೋತೈತಿ, ಹಿಂಗೆ ಹೆಲ್ಪ್ ಆಕೈತಿ. ನೀವು ಕೂಡ ಹಿಂಗೆ ರಿಕ್ವೆಸ್ಟ್ ಮಾಡ್ಕೋಬೇಕು ಅವ್ರ ಕಡೆ. ರಿಕ್ವೆಸ್ಟ್ ಅಂದ್ರೆ ನಾವು ಹಂಗೆ ಹಿಂಗೆ ಅಂತೇಳಿ ಬೇರೆದವ್ನು ಇದ್ರಾಗ ಹೋಗಿ ನೀವು ಅಲ್ಲಿ ಕಮೆಂಟ್ ಗಿಮೆಂಟ್ ಮಾಡಿರಿ ಅಂದ್ರೆ ನಿಮ್ಮ ಅಕೌಂಟಿಗೆ ಪಕ್ಕ ಯೂಟ್ಯೂಬ್ದವ್ರು ಡಿಲೀಟ್ ಮಾಡಿಬಿಡ್ತಾರೆ. ಅಂದ್ರೆ ಬೇರೆ ಯೂಟ್ಯೂಬ್ದವ್ನು ಲೈವ್ ಸ್ಟ್ರೀಮ್ ಇರ್ತಾನು, ನನ್ನ ಅಕೌಂಟಿಗೆ ಫಾಲೋ ಮಾಡಿರಿ, ನನ್ನ ಅಕೌಂಟಿಗೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಯಾವತ್ತೂ ಕಮೆಂಟ್ ಬರಿಬೇಡ್ರಿ. ಬರದ್ರಿ ಅಂದ್ರೆ ನಿಮ್ಮ ಅಕೌಂಟ್ಗಳು ಡಿಲೀಟ್ ಆಕಾವು, ನಿಮ್ಮ ಅಕೌಂಟ್ ಮಾನಿಟೈಸೇಷನ್ ಆಗೋದೇ ಇಲ್ಲ, ತಿಳ್ಕೊಂಬಿಡ್ರಿ. ಇಲ್ಲೇ ನಾವು ಏನಕ್ಕ ಟಾಪಿಕ್ ಏನೇನಿ ಈಗೇನು ಆತನ ಅಂದ್ರೆ ಹಿಂಗೆ ಮಾತು ಬರ್ತಾವೆ ನಮ್ಮ. ಅದಕ್ಕೋಸ್ಕರ ಇದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ದಯವಿಟ್ಟು ಆದಷ್ಟು ಶೇರ್ ಮಾಡಿರಿ. ಜೈ RCB, ಜೈ ಕರ್ನಾಟಕ.